ಇವತ್ತು ಬಹಳ ಸಾಂಕೇತಿಕ ಅರ್ಥದಲ್ಲಿ ಈ ಕಾರ್ಯಕ್ರಮಕ್ಕೆ.
ಆಕಾಂಕ್ಷಿ ಆ, ಇದ್ದಾರೆ ಅಂತಾನೆ ನನ್ಗೆ ಹೇಳ್ತೀರಾ? ಕೈ ಎತ್ತಿ. ಎಷ್ಟು ಮಂದಿ ಇದ್ದಾರೆ? ಹಾ, ಅಂದ್ರೆ ಈ ಹಾಲ್ನಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸ್ಟೂಡೆಂಟ್ಸು ಮುಂದೆ I A S, I P S ಮತ್ತೆ ಇವನ್ ಕೆ ಎಸ್ ಅಥವಾ ಪೊಲೀಸ್ ಸರ್ವಿಸ್ ಅಲ್ಲಿ ಬರ್ತಾರೆ. ಹಾ, ಎಲ್ಲ ಪ್ರಾಮಿಸ್ ಕೊಡ್ತೀರಾ? ಸೊ ಬರೀ ಪ್ರಾಮಿಸ್ ಕೊಡೋದು ಆಗಲ್ಲ, ನೀವೆಲ್ಲ ಬಹಳ ಕಠಿಣ ಪರಿಶ್ರಮ ಇದರಲ್ಲಿ ತಗೋಬೇಕಾಗ್ತದೆ. ಹಾರ್ಡ್ ವರ್ಕ್ ಮತ್ತೆ ಸ್ಮಾರ್ಟ್ ವರ್ಕ್ ಅನ್ನು ಇದರಲ್ಲಿ ಮಾಡಬೇಕಾಗ್ತದೆ. ಸೊ ಫಸ್ಟು ಇದರಲ್ಲಿ ಯು ಪಿ ಎಸ್ ಸಿಗೆ ಅಪಿಯರ್ ಆಗ್ಬೇಕಂತ ಎಷ್ಟು ಜನ ಇದ್ದೀರಾ ಯು ಪಿ ಎಸ್ ಸಿಗೆ? Very good. ಆಮೇಲೆ ಕೆ ಪಿ ಎಸ್ ಸಿ ನಲ್ಲಿ ಮತ್ತೆ ಬೇರೆ ಸ್ಪರ್ಧಾ ಪರೀಕ್ಷೆ ಯಾವ್ದು ಇರ್ತದೆ? ಹಾ, P S I, P S ಐದವ್ರು ಎಷ್ಟು? ಅಯ್ಯಪ್ಪ, ಓಕೆ. ಸೊ ಇದರಲ್ಲಿ ಯು ಪಿ ಎಸ್ ಸಿ ನಲ್ಲಿ ಫಸ್ಟ್ ನಾನು ಹೇಳ್ತೀನಿ, ಯಾಕಂದ್ರೆ ಅದೇ ಎಕ್ಸಾಮ್ ನಾನು ಇವನ್ ಡಿ ಸಿ ಮೇಡಮ್ ಬರೆದು ಇಲ್ಲಿ ಇಲ್ಲಿಗೆ ಬಂದಿದ್ದೀವಿ. ಸೊ ಯು ಪಿ ಎಸ್ ಸಿ ನಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಫಸ್ಟ್ ಹೇಳ್ಬಿಡ್ತೀನಿ. ಅದು ಸ್ವಲ್ಪ ನಿಮಗೆ ಮೇ ಬಿ ಬೋರಿಂಗ್ ಅನಿಸ್ಬೋದು, ಬಟ್ ಬಹಳ ಮುಖ್ಯವಾದಂತ ಇರ್ತದೆ. ಸೊ ಯಾರ್ಯಾರು ಇದರಲ್ಲಿ ದಯವಿಟ್ಟು ಸೀರಿಯಸ್ ಇದ್ದಾರೆ ಅವರು ಇದು ಪಾಯಿಂಟ್ಸ್ ಅನ್ನು ಎಲ್ಲ ನೋಟ್ ಮಾಡ್ಬೇಕು. ಕೆಲವೊಂದು ನೋಡಿ ಎಲ್ಲ ನೋಟ್ ಪ್ಯಾಡ್ ಮತ್ತೆ ಪೆನ್ ಎಲ್ಲ ತಗೊಂಡು ಬಂದಿದ್ದಾರೆ. ಸೊ I assume ಅವರು ಸೀರಿಯಸ್ ಇದ್ದಾರೆ ಅಂತಾನೆ, ಹಾ ಬರೀ ಸ್ಪೀಚ್ ಕೇಳ್ಕೊಳ್ಳೋಕೆ ಬಂದಿಲ್ಲ ಅಂತಾನೆ. ಸೊ ಯು ಪಿ ಎಸ್ ಸಿ ನಲ್ಲಿ ನಮಗೆ ಇರ್ತಕ್ಕಂಥ ಮೂರು ಆಸ್ಪೆಕ್ಟ್ಸ್ ಇರ್ತವೆ. ದಯವಿಟ್ಟು ಎಲ್ಲರೂ ಶಾಂತಪೂರ್ವಕವಾಗಿ ಕೇಳಿದ್ರೆ ಎಲ್ಲರಿಗೆ ಅರ್ಥ ಆಗುತ್ತದೆ. ಸೊ I request ಎಲ್ಲರೂ ಇದರಲ್ಲಿ ಸೈಲೆನ್ಸ್ ಆಗಿರ್ಲಿ. ಮೇನ್ಸ್ ಮತ್ತೆ ಇಂಟರ್ವ್ಯೂ ಮಾರ್ಕ್ಸ್ ಏನಿದೆ ಕೌಂಟ್ ಆಗಿ ನಿಮ್ದು ಲಿಸ್ಟ್ ನಲ್ಲಿ ಹೆಸರು ಬರುತ್ತದೆ. ಸೊ ಪ್ರಿಲಿಮ್ಸ್ ಮಾರ್ಕ್ಸ್ ಏನಿದೆ ಫೈನಲ್ ಇದರಲ್ಲಿ ಕೌಂಟ್ ಆಗಿಲ್ಲ. Prelims is just qualifying exam to appear for the mains. So prelims ಅಲ್ಲಿ ಇರ್ತಕ್ಕಂಥ ಎರಡು ವಿಷಯ. ಒಂದು ವಿಷಯ ಇದರಲ್ಲಿ ಜನರಲ್ ಸ್ಟಡೀಸ್ ಇರ್ತದೆ. ಆ ಜನರಲ್ ಸ್ಟಡೀಸ್ ಅಲ್ಲಿ ಎಲ್ಲ ಸಬ್ಜೆಕ್ಟ್ಸ್ ಅನ್ನು ಬರ್ತವೆ. ಹಿಸ್ಟ್ರಿ ಇರಲಿ, ಜಾಗ್ರಫಿ ಇರಲಿ, ಎಕನಾಮಿಕ್ಸ್, ಪಾಲಿಟಿಕ್ಸ್, ಆಮೇಲೆ ಕರೆಂಟ್ ಅಫೇರ್ಸ್. ಇದು ಬಹಳ ಮುಖ್ಯವಾದಂತ, ಯಾಕಂದ್ರೆ ಲಾಸ್ಟ್ ಕಳೆದು ಎಂಟತ್ತು ವರ್ಷದಿಂದಾನೇ ಕರೆಂಟ್ ಅಫೇರ್ಸ್ ಮೇಲೆ ಬಹಳ ಫೋಕಸ್ ಇತ್ತು. ಮುಂಚೆ ಏನಿದೆ ಬರೀ ಸ್ಟ್ಯಾಟಿಕ್ ಎಲ್ಲ ಸಬ್ಜೆಕ್ಟ್ಸ್ ಕೇಳ್ತಾ ಇದ್ರು. ನಿಮ್ಮ ಬುಕ್ಸ್ ಇಂದಾನೆ ಏನೇನು ಇದರಲ್ಲಿ ಸಿಲೆಬಸ್ ಇತ್ತು, ಅದರಿಂದನೇ eighty sixty seventy to eighty percent questions ಅಲ್ಲಿಂದ ಬರ್ತಿತ್ತು. ಬಟ್ ಇವಾಗ almost sixty fifty five to sixty percent questions ಬರೀ ಕರೆಂಟ್ ಅಫೇರ್ಸ್ ಇಂದಾನೆ ಇವಾಗ ಬರ್ತಾ ಇದೆ. So prelims first paper is general studies. General studies ಅಲ್ಲಿ ನಿಮ್ಮದು ಎಲ್ಲ ವಿಷಯ ನಾನು ಈಗ ಹೇಳಿದೆ, ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್. ಅದರಲ್ಲಿ ನಿಮಗೆ ಹಂಡ್ರೆಡ್ ಇದರಲ್ಲಿ ಕ್ವೆಶನ್ಸ್ ಬರ್ತವೆ, ಎರಡು ಮಾರ್ಕ್ಸ್ಗೆ ಒಂದು questions. So around two hundred ಮಾರ್ಕ್ಸ್ದು two hundred ಮಾರ್ಕ್ಸ್ದು question paper ಒಂದು. ಸೆಕೆಂಡ್ ಪೇಪರಲ್ಲಿ ಸಿ ಸ್ಯಾಟ್ ಇರ್ತದೆ, ಅದು ಕೂಡ two hundred marks, but two and half ಮಾರ್ಕ್ಸ್ಗೆ ಒಂದು ಕ್ವೆಶನ್ ಇರ್ತದೆ. ಸೊ ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ನು ಇರ್ತದೆ. ಸೊ ಕ್ವೆಶನ್ ತಪ್ಪಾಗಿದ್ರೆ ಒನ್ ಥರ್ಡ್ ಮಾರ್ಕ್ ನಿಮ್ಮದು ಅದರಲ್ಲಿ ಕಟ್ ಆಗುತ್ತದೆ. So second paper is just qualifying. ಇದರಲ್ಲಿ ನೀವು ಒನ್ ಥರ್ಡ್ ಮಾರ್ಕ್ಸ್ ಇಲ್ಲಿ ಪಡೆದಿದ್ರೆ, ಯಾಕೆ ಟೂ ಹಂಡ್ರೆಡ್ ಅಲ್ಲಿ ಒನ್ ಥರ್ಡ್ ಅಂದ್ರೆ sixty six point sixty seven. So sixty six point sixty seven marks ನೀವು ತೊಗೊಂಡಿದ್ರೆ ಅಥವಾ ಅದಕ್ಕಿಂತ ಜಾಸ್ತಿ ತೊಗೊಂಡಿದ್ರೆ ನಿಮ್ಮ ಫಸ್ಟ್ ಪೇಪರ್ದು ಮಾರ್ಕ್ಸ್ ಅದರಲ್ಲಿ ಬರ್ತವೆ. ಸೊ ಫಸ್ಟ್ ಪೇಪರಲ್ಲಿ ಜನರಲಿ ನಾನು ಹೇಳ್ತೀನಿ, ಅರೌಂಡ್ ಒನ್ ಹಂಡ್ರೆಡ್ ಟೆನ್ಗಿಂತ ಜಾಸ್ತಿ ನಿಮ್ಮ ಮಾರ್ಕ್ಸ್ ತೊಗೊಂಡು ಬಂದಿದ್ರೆ ಡಿಫ್ರೆನ್ಸ್ ಆಗ್ತದೆ. ಕೆಲವು ಟೈಮಲ್ಲಿ even merit one twenty one twenty five ಹೋಗುತ್ತದೆ, ಕೆಲವು ಟೈಮ್ ಏಯ್ಟಿ ನೈಂಟಿ ಮಾರ್ಕ್ಸ್ನು ಬರ್ತದೆ. ಸೊ ಜನರಲಿ ಏಯ್ಟಿಯಿಂದಾನೇ ಒನ್ ಟ್ವೆಂಟಿ ತನ ನಿಮ್ಮದು ಏನು ಮೆರಿಟ್ ಫಸ್ಟ್ ಕ್ವೆಶನ್ ಪೇಪರ್ದು ಇರ್ತದೆ, ಆ ರೇಂಜ್ನಲ್ಲಿ ಇರ್ತದೆ. ಸೊ ನೀವು ಒನ್ ಟೆನ್ ಅಥವಾ ಒನ್ ಫಿಫ್ಟೀನ್ಗಿಂತ ಜಾಸ್ತಿ ಮಾರ್ಕ್ಸ್ ಫಸ್ಟ್ ಪೇಪರಲ್ಲಿ ತೊಗೊಂಡಿದ್ರೆ ನೀವು ಎಲ್ಲ ಸೇಫ್ ಸೈಡಲ್ಲಿ ಇರ್ತದೆ. ಸೊ ಇದರಲ್ಲಿ ಏನಿರ್ತದೆ, ಹಂಡ್ರೆಡ್ ಟು ಪರ್ಸೆಂಟ್ ನಾವೆಲ್ಲ ಕ್ವೆಶನ್ ಅಟೆಂಡ್ ಮಾಡಬೇಕಂತಾನೆ ಆ ರೀತಿ ಏನೂ ಕಾನೂನಿಲ್ಲ. ಕೆಲವು ಟೈಮ್ನಲ್ಲಿ ಏನಿರ್ತದೆ, ಔಟ್ ಆಫ್ ಹಂಡ್ರೆಡ್ ಕ್ವೆಶನ್ಸು ನಾಲ್ಕೈದು ಕ್ವೆಶನ್ಸು ಹೇಗಿರ್ತವೆ ಅಂದರೆ, ನಮಗೆ ಕ್ರಿಕೆಟ್ ನೀವು ಎಲ್ಲ ನೋಡ್ತಿರಲ್ಲ, ಹಾಂ, ಸೊ ಕ್ರಿಕೆಟಲ್ಲಿ ಹೇಗೆ ಬೌನ್ಸರ್ಸ್ ಎಲ್ಲ ಬರ್ತವೆ ಕೆಲವೊಂದು. ಸೊ ಎಲ್ಲ ಬೌನ್ಸರ್ಸು ಬ್ಯಾಟ್ಸ್ಮನ್ ಪ್ಲೇ ಮಾಡಂಗಿಲ್ಲ. ಕೆಲವೊಂದು ಬೌನ್ಸರ್ಸ್ ಏನು ಮಾಡ್ತಾರೆ, ಕೀಪರ್ ಹತ್ರ ಬಿಟ್ಬಿಡ್ತಾರಲ್ಲ. ಸೊ ಹಂಗೆ ಕೆಲವೊಂದು ಕ್ವೆಶನ್ಸ್ ಟಫ್ ಕ್ವೆಶನ್ಸ್ ಇರ್ತವೆ, ಅದರದ್ದು ಆನ್ಸರ್ಸ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ ಅಂದ್ರೆ ಅದರಲ್ಲಿ we have to leave those questions. So ಅದರಲ್ಲಿ ಐದರಿಂದ ಹತ್ತು ಕ್ವೆಶನ್ಸ್ ಹಂಗೆ ಬರ್ತವೆ. So almost ninety to ninety five percent ನೀವು ಕೆಲವೊಂದು ಕ್ವೆಶನ್ಸ್ ಏನಿದೆ ಎಕ್ಸಾಕ್ಟ್ ಆಗಿ ನಿಮಗೆ ಗೊತ್ತಿರುತ್ತದೆ. ಕೆಲವೊಂದು ಕ್ವೆಶನ್ಸ್ ಏನಿದೆ ಎಲಿಮಿನೇಷನ್ ಮೆಥಡ್ ಇಂದಾನೆ, ಯಾಕಂದ್ರೆ ನಾಲ್ಕು ಆಪ್ಷನ್ಸ್ ನಿಮಗೆ ಬರ್ತವೆ. ಸೊ ಅದರಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಾದ್ಮೇಲೆ ಮತ್ತೆ ನಿಮಗೆ ನಾಲ್ಕು ಆಪ್ಷನ್ಸ್ ಕೇಳ್ತಾರೆ, ಈ ಒನ್ ಟೂ ತ್ರೀ ಸರಿನಾ, ಟೂ ತ್ರೀ ಫೋರ್ ಸರಿನಾ, ಅಥವಾ ಟೂ ಅಂಡ್ ತ್ರೀ ಕರೆಕ್ಟು, ಅಥವಾ ಒನ್ ಅಂಡ್ ಫೋರ್ ಕರೆಕ್ಟು, ಆ ರೀತಿ. ಸೊ ಇದರಲ್ಲಿ ನಿಮಗೆ ಯಾವುದಾದ್ರೂ ಈ ನಾಲ್ಕು ಆಪ್ಷನ್ಸ್ ಅಲ್ಲಿ ಒಂದು ಅಥವಾ ಎರಡು ಆಪ್ಷನ್ಸ್ ಕರೆಕ್ಟ್ ಆಗಿ ಗೊತ್ತಿದ್ರೆ ಎಲಿಮಿನೇಷನ್ ಮೆಥಡ್ ಯೂಸ್ ಮಾಡಿಕೊಂಡು ಅಥವಾ ಸ್ವಲ್ಪ ರೀಸನಿಂಗ್ ಎಲ್ಲ ಯೂಸ್ ಮಾಡಿಕೊಂಡು ಲಾಜಿಕ್ ಎಲ್ಲ ಯೂಸ್ ಮಾಡಿಕೊಂಡು ಕೆಲವೊಂದು ಅದರಲ್ಲಿ ಯೂಸ್ ಮಾಡ್ಬೋದು. ಸೊ ಬರೀ ಈ ಎರಡು ಮೆಥಡು ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಒಂದ್ ಇಸ್ ನೀವು ಯಾವ ಯಾವ ಕ್ವಶನ್ಸ್ ನಿಮ್ಮಲ್ಲಿ ಕಾನ್ಫಿಡೆಂಟ್ ಆಗಿ ನೀವು ಇರ್ತೀರಾ ಅದು ಅಟೆಂಡ್ ಮಾಡಬೇಕು. ಆಮೇಲೆ ಸೆಕೆಂಡ್ is logic use ಮಾಡಿಕೊಂಡು, ಯಾಕಂದ್ರೆ ಬರೀ ಇಲ್ಲ ನನಗೆ ಬರೀ ಎಷ್ಟೊಂದು ಕ್ವೆಶನ್ಸ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ಅದೇ ಅಷ್ಟು ಯೂಸ್ ಅದೇ ಅಷ್ಟೇ ನಾನು ಅಟೆಂಡ್ ಮಾಡ್ತೀನಿ ಮತ್ತೆ ಅದರ ಬೇಸಿಸ್ ಮೇಲೆ ಮೆರಿಟ್ ಬರ್ತದೆ ಅಂತಾನೆ ಅದರಲ್ಲಿನೂ ಕೂಡ ಆ, ಕೆಲವೊಂದು ಇದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಆದರೂ ಕೂಡ ಕೆಲವೊಂದು ಆ, ತಪ್ಪಾಗಲಿಕ್ಕೆ ಚಾನ್ಸಸ್ ಇರ್ತದೆ. So you have to use your logic. So ಅದರಲ್ಲಿ at least minimum eighty eighty five ಅಥವಾ ನೈಂಟಿ ತನೂ ಕೆಲವು ಜನ ಹೋಗ್ತಾರೆ. ಇವನ್ ಕೆಲವು ಜನ ಸಿಕ್ಸ್ಟಿ ಫೈವ್ ಟು ಸೆವೆಂಟಿನೂ ಅಟೆಂಡ್ ಮಾಡಿ ಬರ್ತಾರೆ. ಬಟ್ ಅದರಲ್ಲಿ ಸ್ವಲ್ಪ ರಿಸ್ಕ್ ಇರ್ತದೆ. ನಿಮ್ಮ ನಿಮ್ಮ ಮೇಲೆ ಎಷ್ಟು ನಿಮಗೆ ಕಾನ್ಫಿಡೆಂಟ್ ಇದೆ, ಸೊ ಅದೇ ಬೇಸಿಸ್ ಮೇಲೆ ನೀವು, ಯಾಕಂದ್ರೆ ಸಿಕ್ಸ್ಟಿ ಅಟೆಂಡ್ ಮಾಡಿದ್ರೆ ಒನ್ ಟ್ವೆಂಟಿ ತನಕ ಹೋಗ್ತಾರೆ. ಅದರಲ್ಲಿ ಎರಡು ಮೂರು ಕ್ವೆಶನ್ಸ್ ನಿಮ್ಗೆ ತಪ್ಪಾಗಿದ್ರೆ ಆಟೋಮ್ಯಾಟಿಕ್ ಆಗಿ ಆ, ನೀವು ಲಿಸ್ಟ್ ಹೊರಗಡೆ ಬಂದ್ಬಿಡ್ತೀರ. ಸೊ ಅಟ್ಲೀಸ್ಟು ಎಷ್ಟು ಕ್ವೆಶನ್ಸ್ ನೀವು ಅಟೆಂಡ್ ಮಾಡ್ತೀರಾ ಪ್ರಿಲಿಮ್ಸ್ನಲ್ಲಿ, ಅದು ಬಹಳ ಮುಖ್ಯ ಆ, ವಾದ- ವಾದಂಥ ವಿಷಯ. ಸೊ ಅದರಲ್ಲಿ ನೀವು ಎಷ್ಟು ಕ್ವೆಶನ್ಸ್, ನಾನು ಹೇಳಲ್ಲ ನೀವು ಏಯ್ಟಿ ಫೈವ್ ಮಾಡ್ಕೊಂಡು ಬರ್ರಿ, ನೈಂಟಿ ಮಾಡ್ಕೊಂಡು ಬರ್ರಿ, depends on you your preparation. ನಿಮ್ಮ ಪ್ರಿಪರೇಷನ್ ಪ್ರಕಾರ ಇರ್ತದೆ. ಬಟ್ ಆವ್ರೇಜ್ ಆಗಿ ಏಯ್ಟಿ ಟು ನೈಂಟಿ ಇದರಲ್ಲಿ ಮ್ಯಾಕ್ಸಿಮಮ್ ಜನ ಇದರಲ್ಲಿ ಫಸ್ಟ್ ಪೇಪರ್ದು. ಬಹಳಷ್ಟು ಕೆಲವು ಮಂದಿ ಫಸ್ಟ್ನಲ್ಲಿ ಚೆನ್ನಾಗಿ ಮಾರ್ಕ್ಸ್ ತಗೊಂಡು ಬರ್ತಾರೆ, ಒನ್ ಫೋರ್ಟಿ ಒನ್ ಫಿಫ್ಟಿ ಆ ರೀತಿ ನಮ್ಮ ಜನರಲ್ ಸ್ಟಡೀಸ್ ಅಲ್ಲಿ ಆ, ಬರ್ತದೆ. ಬಟ್ ಸೆಕೆಂಡ್ ಪೇಪರ್ ಅಲ್ಲಿನೇ ಕ್ವಾಲಿಫೈ ಆಗಂಗಿಲ್ಲ ಸಿ ಸ್ಯಾಟ್ ಅಲ್ಲಿ. ಯಾಕಂದ್ರೆ ಕೆಲವೊಂದು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅಲ್ಲಿ ಕೆಲವೊಂದು ಇರ್ತಾರೆ. ಸೊ ಅದರಲ್ಲಿ ರೀಸನಿಂಗ್ ಮತ್ತೆ ಮ್ಯಾಥಮೆಟಿಕ್ಸ್ ಕ್ವಶನ್ಸ್ ಅಲ್ಲಿ ಪ್ರಾಕ್ಟೀಸ್ ಮಾಡಂಗಿಲ್ಲ. ಸೊ ದಯವಿಟ್ಟು ಅದನ್ನು ಕೂಡ ತಾವು ಲೈಟ್ಲಿ ತಗೋಬಾರ್ದು. ಜಿ ಎಸ್ ಒನ್ ಅಲ್ಲಿ ಚೆನ್ನಾಗಿ one forty one fifty marks ಬರ್ತದೆ, ಬಟ್ ಲಾಜಿಕಲ್ ರೀಸನಿಂಗ್ ಅಲ್ಲಿನೇ ಕ್ವಾಲಿಫೈ ಆಗಿದೆ, ಸಿಕ್ಸ್ಟಿ ಸಿಕ್ಸ್ ಮಾರ್ಕ್ಸ್ ಬರಂಗಿಲ್ಲ ಅದರಲ್ಲಿ. ಸೊ ಆ ರೀತಿನೂ ನಾವು ಸೆಕೆಂಡ್ ವಿಷಯ ಯಾವಾಗ ನೀವು ಪ್ರಿಲಿಮ್ಸ್ ಬರ್ತಿರಲ್ಲ, ಆವಾಗ ಅದನ್ನು ಕೂಡ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಸೊ ಪ್ರಿಲಿಮ್ಸ್ ನೀವು ಕೊಟ್ಟಾದ್ಮೇಲೆ ಮೇನ್ಸ್ಗೆ ನಾವು ಬರ್ತೀವಿ. ಸೊ ಮೇನ್ಸ್ ಅಲ್ಲಿ ಆ, ಬೇರೆ ಬೇರೆ ವಿಷಯ ಇರ್ತವೆ. So first is essay. ಎಸ್ಸೆನಲ್ಲಿ ಮುಂಚೆ ಏನಿತ್ತು, ಬರೀ ಒಂದು ಎಸ್ಸೆ ಬರಿಬೇಕಿತ್ತು, ಆ, ಬರ್ತಾ ಇದ್ದಿಲ್ಲ. ಸೊ ಇವಾಗ ಏನಿದೆ, ಎರಡು ಎಸ್ಸೆ ನಿಮಗೆ ಬರಿಬೇಕಾಗ್ತದೆ. ನೂರ ಇಪ್ಪತ್ತೈದು ಮಾರ್ಕ್ಸ್ದು ಒಂದೊಂದು ಎಸ್ಸೆ, ಅದರ ಟೋಟಲ್ ಟೂ ಫಿಫ್ಟಿ ಮಾರ್ಕ್ಸ್ಗೆ ನಿಮಗೆ ಎರಡು ಎಸ್ಸೆಗಳು ಬರಿಬೇಕಾಗ್ತದೆ. ಸೊ ಅದರಲ್ಲಿ ಕೂಡ ನಿಮಗೆ ಎಲ್ಲ ಆ, ನೀವು ಏನು ಜನರಲ್ ಸ್ಟಡೀಸ್ ಓದ್ತಿರಲ್ಲ, ಅದರಲ್ಲಿ ಮೇನ್ ಮೇನ್ ಸಬ್ಜೆಕ್ಟ್ಸು, ಸೋಷಿಯಲ್ ಏನೇನು ಸಬ್ಜೆಕ್ಟ್ಸ್ ಇರ್ತವೆ ಅದರಲ್ಲೂ ಕೂಡ ಬರ್ಬೋದು. ಆ, ಯಾವುದಾದ್ರೂ ಎಸ್ಸೆ ಇಕನಾಮಿಕ್ಸ್ ರಿಲೇಟೆಡ್ ಯಾವುದಾದ್ರೂ ಎಸ್ಸೆ ಬರ್ಬೋದು, ಪಾಲಿಟಿಕ್ಸ್ ರಿಲೇಟೆಡ್, ಇಂಟರ್ನ್ಯಾಷನಲ್ ರಿಲೇಷನ್ ರಿಲೇಟೆಡ್, ಅಥವಾ ಈಗ ಹೊಸ ಟ್ರೆಂಡ್ ಏನಂತಂದ್ರೆ ಆ, ಎಲ್ಲ ಇದು ಮೋಟಿವೇಶನಲ್ ಏನೇನು ಇರ್ತದಲ್ಲ, ಇಥಿಕ್ಸ್ ರಿಲೇಟೆಡ್, ಸೊ ಆ ರಿಲೇಟೆಡ್ ಎಸ್ಸೇಸು ಎರಡು ಇದರಲ್ಲಿ ಬರ್ತಾ ಇದಾವೆ. So what is happiness mean to you, what is happiness mean to you, ಅದು ನಮ್ಮ ಜೀವನದಲ್ಲಿ ಹೇಗೆ ನಾವು ಹ್ಯಾಪಿ ಇರಲಿಕ್ಕೆ, ಖುಷಿ ಇರಲಿಕ್ಕೆ ಏನೇನು ಇದರಲ್ಲಿ ಮಾಡ್ಬೋದು ಅಂತ ಆ ರೀತಿ ಎಸ್ಸೇಸ್ ಬರ್ತಾ ಇದ್ದಾವೆ. ಸೊ ಆ ಸಂಬಂಧಪಟ್ಟಂತೆ ಕೂಡ ನಿಮಗೆ ಎಸ್ಸೆದು ಪ್ರಾಕ್ಟೀಸ್ ಕೆಲವೊಂದು ಟೈಮಲ್ಲಿ ಬಹಳಷ್ಟು ನಾವು ನೆಗ್ಲೆಕ್ಟ್ ಮಾಡ್ತೀವಿ ಎಸ್ಸೆಗಳು, ಅದು ಕೂಡ ನಾವು ರೆಗ್ಯುಲರ್ ಆಗಿ ಎಸ್ಸೆದು ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಆಮೇಲೆ ಎಸ್ಸೆ ನಂತರ ನಿಮ್ಮದು ಜಿ ಎಸ್ ಒನ್ ಬರ್ತದೆ, ಅದರಲ್ಲಿ ಹಿಸ್ಟ್ರಿ, ಜಾಗ್ರಫಿ, ಸೊಸೈಟಿ ಅದು ಎಲ್ಲ ವಿಷಯಗಳು ಇರ್ತವೆ. ಜಿ ಎಸ್ ಟೂ ನಲ್ಲಿ ಪಾಲಿಟಿ ಇರಲಿ ಅಥವಾ ನಮ್ಮ ಅಡ್ಮಿನಿಸ್ಟ್ರೇಷನ್ ರಿಲೇಟೆಡ್ ಮತ್ತೆ ಇಂಟರ್ನ್ಯಾಷನಲ್ ರಿಲೇಷನ್ಸು ಆ ಜಿ ಎಸ್ ಟೂನಲ್ಲಿ ಇರ್ತದೆ. ಜಿ ಎಸ್ ತ್ರೀನಲ್ಲಿ ಎಕನಾಮಿಕ್ಸು, ಸೆಕ್ಯೂರಿಟಿ, ಅಗ್ರಿಕಲ್ಚರ್ ರಿಲೇಟೆಡ್ ವಿಷಯ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅದು ಎಲ್ಲ ಜಿ ಎಸ್ ತ್ರೀನಲ್ಲಿ ಬರ್ತದೆ. ಜಿ ಎಸ್ ಫೋರಲ್ಲಿ ಇಥಿಕ್ಸ್, ಅದು ಹೊಸದಾಗಿ ಎಂಟು ಹತ್ತು ವರ್ಷ ಹಿಂದೆ ಇಥಿಕ್ಸ್ ವಿಷಯವನ್ನು U P S C add ಮಾಡಿದ್ದು. ಸೊ ಆವಾಗ ನಾವು ಯಾವಾಗ ಆವಾಗ ಬರ್ತಾ ಇದ್ವಿ, ಆವಾಗ ಭಾಳ ಹೆದರಿಕೆ ಇತ್ತು ಆ ವಿಷಯದಲ್ಲಿ ಏನೇನು ಬರ್ತದೆ ಅಂತಾನೆ. ಬಟ್ ಈಗ ಭಾಳ ಕೆಲವು ನಿಮಗೆ ಈಗ all the eight to ten years question papers ಇದಾವೆ, ಯಾವ ಥರ ಕ್ವಶನ್ಸ್ ಬರ್ತದೆ ಅಂತಾನೆ. ಸೊ ಆ ವಿಷಯಕ್ಕೆ ಹೆದರಿಕೆ ದಯವಿಟ್ಟು ಆಗಬೇಡಿ. ಇದರಲ್ಲಿ ಭಾಳಷ್ಟು ಇದರಲ್ಲಿ ಸ್ಕೋಪ್ ಇದೆ. ಇಥಿಕ್ಸ್ನಲ್ಲಿ ಕೂಡ ಮಾರ್ಕ್ಸ್ ಬಂದಿದ್ರೆ ಚೆನ್ನಾಗಿ ಬರ್ತವೆ, ಅಥವಾ ನೀವು ಸರಿಯಾಗಿ ಪ್ರಿಪೇರ್ ಮಾಡಿಲ್ಲ, ಸರಿಯಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೆ ಮಾರ್ಕ್ಸ್ ಭಾಳಷ್ಟು ಅದರಲ್ಲಿ ಕಡಿಮೆ ಬರ್ತವೆ. ಸೊ ಈ ಎಲ್ಲ ಜನರಲ್ ಸ್ಟಡೀಸ್ನಲ್ಲಿ ಇರ್ತವೆ. ಅದರ ಜೊತೆಗೆ ನಿಮಗೆ ಒಂದು ಆಪ್ಷನಲ್ಲು ಸೆಲೆಕ್ಟ್ ಮಾಡಬೇಕಾಗ್ತದೆ. ಇದರಲ್ಲಿ ಬೇರೆ ಬೇರೆ ವಿಷಯ, ನಿಮ್ಮ ಇಂಜಿನಿಯರಿಂಗ್ ವಿಷಯನೂ ಕೂಡ ಕೆಲವೊಂದು ಇರ್ತವೆ, ಟೆಕ್ನಿಕಲ್ ವಿಷಯಗಳು ಇರ್ತವೆ. ಎಕನಾಮಿಕ್ಸ್ ಇರಲಿ, ಇಂಜಿನಿಯರಿಂಗ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇರಲಿ, ಮ್ಯಾಥಮೆಟಿಕ್ಸ್ ಇರಲಿ, ಆ ರೀತಿ ಟೆಕ್ನಿಕಲ್ ವಿಷಯಗಳು ಇದ್ದಾವೆ. ಅದರ ಜೊತೆಗೆ ಆರ್ಟ್ಸ್ ರಿಲೇಟೆಡ್ ಬೇರೆ ಬೇರೆ ವಿಷಯ, ಪೊಲಿಟಿಕಲ್ ಸೈನ್ಸ್ ಇರಲಿ, ಸೋಷಿಯಾಲಜಿ, ಆಂಥ್ರೋಪಾಲಜಿ, ಆ ರೀತಿ ಭಾಳಷ್ಟು ವಿಷಯಗಳು ಇವೆ. ಸೊ ಆಪ್ಷನಲ್ ವಿಷಯ ನೀವು ಆಯ್ಕೆ ಮಾಡ್ತೀರ ಅಂದ್ರೆ ಅದಕ್ಕೆ ಅದರಲ್ಲಿ ಕೂಡ ನೀವು ಮೂರ್ನಾಲ್ಕು ಪಾಯಿಂಟ್ಸು ಅದರಲ್ಲಿ ಗಮನ ಹರಿಸಬೇಕಾಗ್ತದೆ. ಫಸ್ಟ್ is ನಿಮಗೆ ಆ ಆಪ್ಷನಲ್ ಏನು ಸಿಲೆಬಸ್ ಇದೆ, ಸಿಲೆಬಸ್ ನೋಡಬೇಕಾಗ್ತದೆ. ಆ ಸಿಲೆಬಸ್ ನಿಮಗೆ ಇಷ್ಟ ಆಗಿದ್ರೆ, ಸೊ ಈ ಸಿಲೆಬಸ್ ನಾನು ಕವರ್ ಮಾಡ್ಬೋದು, ಇದರಲ್ಲಿ ಇಲ್ಲ ಓದಿದ್ರೆ I can cover it ಅಂತಾನೆ ನೀವು ಹೇಳ್ತೀರ ಅಂದ್ರೆ, ನೀವು ನೆಕ್ಸ್ಟು ಇದರಲ್ಲಿ ನಾಲ್ಕೈದು ವರ್ಷದ ಕ್ವಶನ್ ಪೇಪರ್ಸ್ ಎಲ್ಲ ನೋಡ್ಕೋಬೇಕಾಗ್ತದೆ. ಅದನ್ನು ನೋಡಾದ್ಮೇಲೆ ಮೂರನೇ ಆ ಸಬ್ಜೆಕ್ಟ್ನಲ್ಲಿ ನಿಮಗೆ ಇಂಟ್ರೆಸ್ಟ್ ಬೇಕಾಗ್ತದೆ. ಕೆಲವು ಟೈಮಲ್ಲಿ ನನಗೆ ಎಕನಾಮಿಕ್ಸಲ್ಲಿ ಇಂಟ್ರೆಸ್ಟ್ ಇಲ್ಲ, ಬಟ್ ನಾನು ಎಕನಾಮಿಕ್ಸೇ ಆಪ್ಷನಲ್ ಚೂಸ್ ಮಾಡಿದರೆ ಅದು ಭಾಳ ಡೀಪ್ ಆಗಿ ನಮಗೆ ಓದಬೇಕಾಗ್ತದೆ, ಭಾಳಷ್ಟು ರೆಫರೆನ್ಸ್ ಬುಕ್ಸ್ ಇರ್ತವೆ. ಸೊ ನನಗೆ ಇಂಟ್ರೆಸ್ಟೇ ಇಲ್ಲ ಅಂದರೆ ಅದನ್ನು ಆಯ್ಕೆ ಮಾಡಿದರೆ ಮತ್ತೆ ಸ್ಕೋರ್ ಮಾಡಲಿಕ್ಕೆ ಡಿಫಿಕಲ್ಟ್ ಆಗ್ತದೆ. ಮತ್ತು ನಾಲ್ಕನೇ ಇದರಲ್ಲಿ ಸ್ಕೋರಿಂಗ್ ಸಬ್ಜೆಕ್ಟ್ಸ್, ವೆದರ್ ಆ ವಿಷಯ ಇನ್ ಜನರಲ್ ಚೆನ್ನಾಗಿ ಮಾರ್ಕ್ಸ್ ಆ ವಿಷಯದಲ್ಲಿ ಬರ್ತಾ ಇದೆನಾ ಅದು ಕೂಡ ನೀವು ನೋಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್ ರೇಂಜಲ್ಲಿ ಪ್ರತಿ ವರ್ಷ ಏನಿದೆ ಎರಡು ಮೂರು ವರ್ಷದಲ್ಲಿ ಯಾವುದಾದ್ರೂ ವಿಷಯದಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬರ್ತದೆ, ಕೆಲವೊಂದು ವಿಷಯಗಳಲ್ಲಿ ಭಾಳಷ್ಟು ಕಡಿಮೆ ಮಾರ್ಕ್ಸ್ ಬರ್ತದೆ. ಸೊ ಫಾರ್ ಎಕ್ಸಾಂಪಲ್ ಫಿಲಾಸಫಿ ವಿಷಯ ಇದ್ದರೆ ಆವಾಗ ನಾನು ನೋಡಿದೆ, ನಮ್ಮ ನಾಲ್ಕೈದು ನಮ್ಮ ಫ್ರೆಂಡ್ಸ್ ಯಾರು ಓದ್ತಾ ಇದ್ದರು, ಅದರಲ್ಲಿ ನಾಲ್ಕೈದು ಫ್ರೆಂಡ್ಸು ಅದರಲ್ಲಿ ಎಕ್ಸಾಮ್ ಬರ್ತಿದ್ರು. ಸೊ ಆವಾಗ ಏನಿದೆ ಸ್ವಲ್ಪ ಕಡಿಮೆ ಮಾರ್ಕ್ಸು ಆ ವಿಷಯದಲ್ಲಿ. ಯಾರಾದರೂ ಹೋಲ್ಡ್ ಚೆನ್ನಾಗಿದ್ರೆ ಅವ್ರಿಗೆ ಮಾರ್ಕ್ಸ್ ಬಂದೇ ಬರ್ತದೆ, ಆ ರೀತಿ ಇಲ್ಲ. Exception, there are always exceptions for each and every subject. But.